ಕೋಲೆ ಜಯಗಳು ಆಗಲಿ ಅಪಜಯ ಕೋಲೆ. ಜಯ ದೇವಿ ರಮಣ ಒಲಿಯಲಿ ಕೋಲೆ, ಜಯ ದೇವಿ ರಮಣ ಒಲಿಯಲಿ ನಮ್ಮ ವಿಜಯ ರಾಯರ ಕೀರ್ತಿ ಮೆರೆಯಲಿ ಕೋಲೆ, ವಿಜಯ ರಾಯರ ಕೀರ್ತಿ ಮೆರೆಯಲಿ ಕೋಲೆ. ಹರಿಯೇ ಸರ್ವೋತ್ತಮ ಹರಿಯೇ ಪರದೇವ, ಹರಿದಾಸರೆಂಬೋ ಬಿರುದಿನ ಕೋಲೆ. ಹರಿಯೇ ಸರ್ವೋತ್ತಮ ಹರಿಯೇ ಪರದೇವ, ಹರಿದಾಸರೆಂಬೋ ಬಿರುದಿನ ಕೋಲೆ, ಹರಿದಾಸರೆಂಬೋ ಬಿರುದಿನ ಹೇಕ. ಸಿರಿಬಾಗಿಲೋಳು ನುಡಿಸೆವು ಕೋಲೆ, ಸಿರಿಬಾಗಿಲೋಳು ನುಡಿಸೆವು ಕೋಲೆ. ಪನ್ನಂಗ ಶಯನ ಸುಪರ್ಣವಾಹನ, ಸುಪರ್ಣವಾಹನ ಸುಖ ಪೂರ್ಣ ಕೋಲೆ, ಸುಪರ್ಣವಾಹನ ಸುಖ ಪೂರ್ಣನಾಥ. ಮೋಹನ ವಿಠಲ ಕರುಣಿಸು ಕೋಲೆ, ಕೋಲು ಕೋಲೆ ರಂಗ ಕೋಲು ಕೋಲೆ ಕೃಷ್ಣ, ಕೋಲು ಕೋಲೆ ಕೃಷ್ಣ ಕೋಲು ಕೋಲೆ, ಕೋಲು ಕೋಲೆ ಕೃಷ್ಣ ಕೋಲು ಕೋಲೆ, ಕೋಲು ಕೋಲೆ ಕೃಷ್ಣ ಕೋಲು ಕೋಲೆ, ಕೋಲು ಕೋಲೆ ಕೋಲು ಕೋಲೆ. ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ. ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ, ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ.
ಚರಣ ಸೇವೆ ಎನಗೆ ಕೊಡಿಸೋ, ಚರಣ ಸೇವೆ ಎನಗೆ ಕೊಡಿಸೋ. ಅಭಯ ಕರ ಪುಷ್ಪವೆನ್ನಯ ಶಿರದಲ್ಲಿ ಮುಡಿಸೋ, ಕರ ಪುಷ್ಪವೆನ್ನಯ ಶಿರದಲ್ಲಿ ಮುಡಿಸೋ, ದಾಸನ ಮಾಡಿಕೋ ಎನ್ನ. ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ. ದೃಢಭಕ್ತಿ ನಿನ್ನಲ್ಲಿ ಬೇಡಿ ನಾಡಿಗೆರಗುವೆನಯ್ಯ ಅನುದಿನ ಪಾಡಿ, ದೃಢಭಕ್ತಿ ನಿನ್ನಲ್ಲಿ ಬೇಡಿ ನಾಡಿಗೆರಗುವೆನಯ್ಯ ಅನುದಿನ ಪಾಡಿ. ಕಡೆಗಣ್ಣಲೇ ಕೆನ್ನ ನೋಡಿ, ಕಡೆಗಣ್ಣಲೇ ಕೆನ್ನ ನೋಡಿ, ಬಿಡುವೆ ಕೊಡು ನಿನ್ನ ಜ್ಞಾನವ ಮನ ಶುಚಿ ಮಾಡಿ, ಕೊಡು ನಿನ್ನ ಜ್ಞಾನವ ಮನ ಶುಚಿ ಮಾಡಿ, ದಾಸನ ಮಾಡಿಕೋ ಎನ್ನ. ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ. ಮೊರೆ ಹೊಕ್ಕವರ ಕಾಯುವ ಬಿರುದು ಎನ್ನ ಮರೆಯದೆ ರಕ್ಷಣೆ ಮಾಡಯ್ಯ ಪೊರೆದು, ಮೊರೆ ಹೊಕ್ಕವರ ಕಾಯುವ ಬಿರುದು ಎನ್ನ ಮರೆಯದೆ ರಕ್ಷಣೆ ಮಾಡಯ್ಯ ಪೊರೆದು, ದುರಿತಗಳೆಲ್ಲವ ತರಿದು, ದುರಿತಗಳೆಲ್ಲವ ತರಿದು, ಸಿರಿ ಪುರಂದರ ವಿಠಲ ಎಮ್ಮನು ಪೊರೆದು, ಪುರಂದರ ವಿಠಲ ಎಮ್ಮನು ಪೊರೆದು, ದಾಸನ ಮಾಡಿಕೋ ಎನ್ನ. ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ.
ಮಾಡಿಕೊಯನ್ನ, ದಾಸನ ಮಾಡಿಕೊಯನ್ನ, ದಾಸನ ಮಾಡಿಕೊಯನ್ನ. ಅಂದು ನಾರದ ನಿಂತುಕೊಂಡು ಯಾರಿಗೆಂದು ಕೇಳಲು ಹರಿದು ಬರಬೇಕು ಎಂದು ಆ ಮುನಿಯು ತೆರಳಿದ, ಮೃಗ ಮುನಿಯು ತೆರಳಿದ. ನಂದ ಗೋಪನ ಮಗನ ಕಂದನ ಮಂದಿರಗಾಗಿ ಬಂದನು. ವೇದಗಳನ್ನೇ ಓದುತ್ತಾ ಹರಿಯನು ಕೊಂಡಾಡುತ್ತಾ ಇರುವ ಬೊಮ್ಮನ ನೋಡಿದ ಕೈಲಾಸಕ್ಕೆ ಬಂದನು. ಶಂಭು ಕಂಡನ ಪಾರ್ವತಿಯು ಕಲೆಯಿರುವುದ ಕಂಡನು. ಸೃಷ್ಟಿಯೊಳಗೆ ನಿನ್ನ ಲಿಂಗ ಶ್ರೇಷ್ಠವಾಗಲೆಂದನು. ವೈಕುಂಠಕ್ಕೆ ಬಂದನು, ವಾರಿಜಾಕ್ಷನ ಕಂಡನು. ಕೆಟ್ಟ ಕೋಪದಿಂದ ಒದರೆ ಎಷ್ಟು ನೊಂದಿತೆಂದನು. ತಟನೆ ಬಿಸಿ ನೀರಿನಿಂದ ನೆಟನೆ ಪಾದ ತೊಳೆದನು. ಬಂದ ಕಾರ್ಯ ಆಯಿತೆಂದು ಅಂದು ಮುನಿಯು ತೆರಳಿದ. ಬಂದು ನಿಂತು ಸಭೆಯೊಳಗೆ ಇಂದಿರೇಶನ ಹೊಗಳಿದ. ಪತಿಯ ಕೂಡೆ ಕಲಹ ಮಾಡಿ ಕೊಲ್ಲಾಪುರಕ್ಕೆ ಹೋದಳು. ಸತಿಯು ಹೋಗೆ ಪತಿಯು ಹೊರಟು ಗಿರಿಗೆ ಬಂದು ಸೇರಿದ. ಹುತ್ತದಲ್ಲೇ ಹತ್ತು ಸಾವಿರ ಉದ್ದವಾಗೆ ಇದ್ದನು. ಬ್ರಹ್ಮದೇನುವಾದನು, ರುದ್ರವತ್ಸನಾದನು. ದೇನು ಮುಂದೆ ಮಾಡಿಕೊಂಡು ಗೋಪಿ ಹಿಂದೆ ಬಂದಳು. ಕೋಟಿ ಹೊನ್ನು ಬಾಳುವುದು, ಕೊಡದ ಹಾಲು ಕರೆಯುವುದು. ಪ್ರೀತಿಯಿಂದಲೇ ತನ್ನ ಮನೆಗೆ ತಂದು ಕೊಡಲು ಚೋಳನು. ಒಂದು ದಿವಸ ಕಂದ ಹಾಲು ಚಂದದಿಂದ ಕೊಡಲಿಲ್ಲ. ಅಂದು ರಾಯನ ಮಡದಿ ಕೋಪಿಸಿ ಬಂದು ಗೋಪನ ಹೊಡೆದಳು. ಧೇನು ಮುಂದೆ ಮಾಡಿಕೊಂಡು ಗೋಪ ಹಿಂದೆ ನಡೆದನು. ಕಾಮಧೇನು ಕರೆದ ಹಾಲು ಹರಿಯ ಶಿರಕ್ಕೆ ಬಿದ್ದಿತು. ಇಷ್ಟು ಕಷ್ಟ ಬಂದಿತೆಂದು ಪೆಟ್ಟ ಬಳಿಯ ಹೋದನು. ಕೃಷ್ಣ ತನ್ನ ಮನದಲುಸಿಸಿ ಕೊಟ್ಟ ತನ್ನ ಶಿರವನು. ಏಳು ತಾಳೆ ಮರದ ಉದ್ದ ಏಕವಾಗಿ ಹರಿಯಿತು. ರಕ್ತವನ್ನು ನೋಡಿ ಗೋಪ ಮತ್ತೆ ಸ್ವರ್ಗಕ್ಕೇರಿದ. ಕಷ್ಟವನ್ನು ನೋಡಿ ಗೋವು ಅಷ್ಟು ಬಂದೇಳಿತು. ತಟನೆ ರಾಯ ಎದ್ದು ಗಿರಿಗೆ ಬಂದು ಬೇಗ ಸೇರಿದ. ಏನು ಕಷ್ಟ ಇಲ್ಲಿ ಹೀಗೆ ಯಾವ ಪಾಪಿ ಮಾಡಿದ, ಇಷ್ಟು ಕಷ್ಟ ಕೊಟ್ಟ ಬಗೆ ಕಷ್ಟ ಪಿಶಾಚಿಯಾಗೆಂದ. ಪೆಟ್ಟು ವೇದನೆ ತಾಳಲಾರದೆ ಬೃಹಸ್ಪತಿಯ ಕರೆಸಿದ. ಅರುಣ ಉದಯದಲ್ಲಿ ಎದ್ದು ಔಷಧಕ್ಕೆ ಹೋದನು. ಕ್ರೋಡ ರೂಪಿಯ ಕಂಡನು, ಕೂಡಿ ಮಾತನಾಡಿದನು. ಇರುವುದಕ್ಕೆ ಸ್ಥಳವು ಎನಗೆ ಏರ್ಪಾಡಾಗಬೇಕೆಂದ. ನೂರು ಪಾದ ಭೂಮಿ ಕೊಟ್ಟರೆ ಮೊದಲ ಪೂಜೆ ನಿಮಗೆಂದ.
ಪಾಕ ಪಕ್ವ ಮಾಡುವುದಕ್ಕೆ ಆಕೆ ಬಕುಳೆ ಬಂದಳು. ಭಾನುಕೋಟಿ ತೇಜನೀಗ ಬೇಟೆಯಾಡ ಹೊರಟನು. ಮಂಡೆ ಬಾಚಿ ತೊಂಡೆ ಹಾಕಿ ದುಂಡು ಮಲ್ಲಿಗೆ ಮುಡಿದನು. ಹಾರ ಪದಕ ಕೊರಳಲಾಕಿ ಪಣೆಗೆ ತಿಲಕ ಬಿಟ್ಟನು. ಅಂಗುಲಿಗೆ ಉಂಗುರ ರಂಗ ಶೃಂಗಾರವಾದನು. ಬಟ್ಟೆ ನೊಟ್ಟು ಕಚ್ಚೆ ಕಟ್ಟಿ ಪೀತಾಂಬರವ ಹೊದ್ದನು. ದಾಳು ಕತ್ತಿ ಉಡಿಯ ಸಿಕ್ಕಿ ಜೋಡು ಕಾಲಿ ಮೆಟ್ಟಿದ. ಕರದಿ ಬೀಳ್ಯವನ್ನೇ ಪಿಡಿದು ಕನ್ನಡಿಯ ನೋಡಿದ. ಕನಕಭೂಷಣವಾದ ಕುದುರೆ ಕಮಲನಾಭ ಏರಿದ. ಕನಕಭೂಷಣ ಕನಕಭೂಷಣವಾದ ಕುದುರೆ ಕಮಲನಾಭ ಏರಿದ. ಕರಿಯ ಹಿಂದೆ ಹರಿಯು ಬರಲು ಕಾಂತರೆಲ್ಲ ಕಂಡರು. ಯಾರು ಇಲ್ಲಿ ಬರುವರೆಂದು ದೂರ ಹೋಗಿರೆಂದರು. ನಾರಿಯರು ಸ್ಥಳಕ್ಕೆ ಯಾವ ಪುರುಷ ಬರುವನು? ಎಷ್ಟು ಹೇಳೆ ಕೇಳ ಕೃಷ್ಣ ಕುದುರೆ ಮುಂದೆ ಬಿಟ್ಟನು. ಅಷ್ಟ ಮಂದಿರೆಲ್ಲ ಸೇರಿ ಪೆಟ್ಟುಗಳನ್ನು ಹೊಡೆದರು. ಕಲ್ಲು ಮಳೆಯ ಕರೆದರಾಗ ಕುದುರೆ ಕೆಳಗೆ ಬಿದ್ದಿತು. ಕೇಶ ಬಿಚ್ಚಿ ವಾಸುದೇವ ಶೇಷಗಿರಿಗೆ ಬಂದನು. ಪರಮಾನ್ನ ಮಾಡಿದ್ದೇನೆ ಉಣ್ಣು ಬೇಗ ಎಂದಳು. ಅಮ್ಮ ಎನಗೆ ಅನ್ನ ಬೇಡ ಎನ್ನ ಮಗನ ವೈರಿಯೇ. ಕಣ್ಣಿಲಾದ ದೈವ ಅವಳ ನಿರ್ಮಾಣವ ಮಾಡಿದ. ಯಾವ ದೇಶ ಯಾವಳಾಕೆ ಎನಗೆ ಪೇಳು ಎಂದಳು. ನಾರಾಯಣನ ಪುರಕ್ಕೆ ಹೋಗಿ ರಾಮಕೃಷ್ಣರ ಪೂಜಿಸಿ ಕುಂಜಮಣಿಯ ಕೊರಳಲಾಕಿ ಕೂಷ್ಣ ಕೊರಳಲೆತ್ತಿದ. ಧರಣಿ ದೇವಿಗೆ ಕಣಿಯ ಹೇಳಿ ಗಿರಿಗೆ ಬಂದು ಸೇರಿದ. ಕಾಂತರೆಲ್ಲ ಕೂಡಿಕೊಂಡು ಆಗ ಬಕುಳೆ ಬಂದಳು. ಬನ್ನಿರಮ್ಮ ಸದನಗೆನುತ ಬಹಳ ಮಾತನಾಡಿದರು. ತಂದೆ ತಾಯಿ ಬಂಧು ಬಳಗ ಹೊನ್ನು ಹಣ ಉಂಡೆಂದರು. ಇಷ್ಟು ಪರಿಯಲಿದ್ದವಗೆ ಕನ್ಯೆ ಯಾಕೆ ದೊರಕಿಲ್ಲ? ದೊಡ್ಡವಳಿಗೆ ಮಕ್ಕಳಿಲ್ಲ, ಮತ್ತೆ ಮದುವೆ ಮಾಡಿದೆವು. ಬೃಹಸ್ಪತಿಯ ಕರೆಸಿದ, ಮದುವೆ ಓಲೆ ಬರೆಸಿದ. ವಲ್ಲಭೇನ ಕರೆಯುವುದಕ್ಕೆ ಕೊಲ್ಲಾಪುರಕ್ಕೆ ಹೋದರು. ಗರುಡ ನೆಗಲ ನೇರಿಕೊಂಡು ಬೇಗ ಹೊರಟು ಬಂದರು. ಅಷ್ಟವರ್ಗವನ್ನು ಮಾಡಿ ಇಷ್ಟ ದೇವರ ಪೂಜಿಸಿ ಲಕ್ಷ್ಮಿ ಸಹಿತ ಆಕಾಶರಾಜನ ಪಟ್ಟಣಕ್ಕೆ ಬಂದರು. ಕನಕಭೂಷಣವಾದ ತೊಡಿಗೆ ಕಮಲನಾಭ ತೊಟ್ಟನು. ಕನಕಭೂಷಣವಾದ ಮಂಟಪ ಕಮಲನಾಭ ಏರಿದ. ಕಮಲನಾಭ ಕಾಂತ ಕೈಗೆ ಕಂಕಣವನ್ನೇ ಕಟ್ಟಿದ. ಶ್ರೀನಿವಾಸ ಪದ್ಮಾವತಿಗೆ ಮಾಂಗಲ್ಯವನ್ನೇ ಕಟ್ಟಿದ. ಶ್ರೀನಿವಾಸನ ಮದುವೆ ನೋಡಿ ಸ್ತ್ರೀಯರೆಲ್ಲರೂ ಬನ್ನಿರೆ. ಶಂಕೆ ಇಲ್ಲದ ಹಣವ ಸುರಿದು ವೆಂಕಟೇಶನ ಕಳುಹಿದ. ಲಕ್ಷ ತಪ್ಪು ಎನ್ನಲುಂಟು ಪಕ್ಷಿ ವಾಹನ ಸಲಹೆನ, ಕೋಟಿ ತಪ್ಪು ಎನ್ನಲುಂಟು ಕುಸುಮನಾಭ ಸಲಹೆನ. ಶಂಕೆ ಇಲ್ಲದೆ ವರವ ಕೊಡುವ ವೆಂಕಟೇಶ ಸಲಹೆನ.
ಭಕ್ತಿಯಿಂದಲೇ ಹೇಳಿದವರಿಗೆ ಮುಕ್ತಿ ಕೊಡುವ ಹಯವದನ. ಜಯ ಜಯ ಶ್ರೀನಿವಾಸಗೆ, ಜಯ ಜಯ ಪದ್ಮಾವತಿಗೆ, ಒಲಿದಂತ ಶ್ರೀಹರಿಗೆ ನಿತ್ಯ ಶುಭ ಮಂಗಳ. ಶೇಷಾದ್ರಿ ಗಿರಿವಾಸ ಶ್ರೀದೇವಿ ಅರಸಗೆ, ಕಲ್ಯಾಣ ಮೂರುತಿಗೆ ನಿತ್ಯ ಜಯ ಮಂಗಳ, ನಿತ್ಯ ಶುಭ ಮಂಗಳ, ನಿತ್ಯ ಜಯ ಮಂಗಳ, ನಿತ್ಯ ಶುಭ ಮಂಗಳ. ಸರ್ವ ಪಾರ ಮಹಿಮೋದಾರ ಸದ್ಗುಣ ಪೂರ್ಣ ಗಂಭೀರ, ಸಾರಿದವರಗ ದೂರಗೈಸಿ ಸೂರಿ ಜನರಿಗೆ ಸೌಖ್ಯ ನೀಡುವ ಧೀರ ವೆಂಕಟರಮಣ ಕರುಣದಿ ಪೊರೆಯೊ ನೀಯನ್ನ. ಧೀರ ವೆಂಕಟರಮಣ ಕರುಣದಿ ಪೊರೆಯೊ ನೀಯನ್ನ. ಗನ್ನ ಮಹಿಮಾ ಪನ್ನ ಪಾಲಕ ನಿನ್ನ ಹೊರತಿನ್ನನ್ಯ ದೇವರ ಮನ್ನದಲ್ಲಿ ನಾನೆನೆಸನೆಂದಿಗೂ ಬನ್ನ ಬಡಿಸದಿರು. ಎನ್ನ ಪಾಲಕ ನೀನೆ ಇರುತ್ತಿರೆ ಇನ್ನು ಭವ ಭಯಬೇಕೆ ಎನಗೆ? ಚನ್ನ ವೆಂಕಟರಮಣ ಕರುಣದಿ ಪೊರೆಯೊ ನೀಯನ್ನ. ಚನ್ನ ವೆಂಕಟರಮಣ ಕರುಣದಿ ಪೊರೆಯೊ ನೀಯನ್ನ. ಲಕುಮಿ ಬೊಮ್ಮ ಭವಾಮರೇಶರು ಭಕುತಿ ಪೂರ್ವಕ ನಿನ್ನ ಭಜಿಸಿ ಸಕಲ ಲೋಕಕ್ಕೆ ನಾಥರೆನಿಪರು ಸರ್ವಕಾಲದಲ್ಲಿ. ನಿಖಿಲ ಜೀವರ ಪೊರೆವ ದೇವನೆ ಭಕುತಿ ನೀಯನಗೀಯದಿರಲು ವ್ಯಕುತ ಭಾಗ್ಯಪಕೀರ್ತಿ ಬಪ್ಪುದು ಶ್ರೀನಿಕೇತನನೇ. ವ್ಯಕುತ ಭಾಗ್ಯಪಕೀರ್ತಿ ಬಪ್ಪುದು ಶ್ರೀನಿಕೇತನನೇ. ಯಾಕೆ ಪುಟ್ಟದು ಕರುಣ ಎನ್ನಲು ಸಾಕಲಾರೆಯ ನಿನ್ನ ಶರಣನ ನೂಕಿ ಬಿಟ್ಟರೆ ನಿನಗೆ ಲೋಕದಿ ಖ್ಯಾತಿ ದಕ್ಕುವುದೇ? ನೋಕನೀಯನೆ ನೀನೆ ಎನ್ನನು ಜೋಕೆಯಿಂದಲಿ ಕಾಯೋ ಬಿಡದೆ ಏಕದೇವನು ನೀನೆ ವೆಂಕಟ ಶೇಷಗಿರಿವಾಸ. ಏಕದೇವನು ನೀನೆ ವೆಂಕಟ ಶೇಷಗಿರಿವಾಸ. ಅಂಬುಜಾಂಬಕ ನಿನ್ನ ಪದಯುಗ ನಂಬಿಕೊಂಡಿ ಬರಿಯದಿರುತ್ತಿರೆ ಡೊಂಬೆಗಾರನ ತೆರದಿ ನೀ ನಿರ್ಭಾಗ್ಯ ಸ್ಥಿತಿ ತೋರೆ. ಬಿಂಬ ಮೂರುತಿ ನಿನ್ನ ಕರಗತ ಕಂಬುವರವೇ ಗತಿಯು ವಿಶ್ವ ಕುಟುಂಬಿಯ ಎನ್ನನು ಸಲಹೋ ಸಂತತ ಶೇಷಗಿರಿವಾಸ. ವಿಶ್ವ ಕುಟುಂಬಿಯನ್ನನು ಸಲಹೋ ಸಂತತ ಶೇಷಗಿರಿವಾಸ. ಸಾರ ಸಿರಿ ವೈಕುಂಠ ತ್ಯಜಿಸಿ ದಾರುಣಿಯೊಳು ಗೊಲ್ಲನಾಗಿ ಚೋರ ಕರ್ಮವ ಮಾಡಿ ಬದುಕಿಹ ದಾರಿಗರಿತಿಲ್ಲ. ಸಾರಿ ಪೇಳುವೆ ನಿನ್ನ ಗುಣಗಳ ಪಾರವಾಗಿರುತ್ತಿರವು ಜನರಿ ವೀರ ವೆಂಕಟರಮಣ ಕರುಣದಿ ಪೊರೆಯೊ ನೀಯನ್ನ. ಧೀರ ವೆಂಕಟರಮಣ ಕರುಣದಿ ಪೊರೆಯೊ ನೀಯನ್ನ. ನೀರ ಮುಳುಗಿ ಭಾರ ಹೊತ್ತು ದಾರುಣಿ ದಳವಗೆದು ಸಿಟ್ಟಲಿ ಕ್ರೂರನು ದರವ ಸೀಳಿ ಕರುಳಿನ ಮಾಲೆ ಧರಿಸಿದರು. ಘೋರ ವಿಪ್ರ ಕುಟಾರಿ ವನವನ ಚಾರಿ ಗೋಪದಿಗಂಬರಾಶ್ವ ಏರಿ ಹೋದರು ಬಿಡೆನು ವೆಂಕಟ ಶೇಷಗಿರಿವಾಸ. ಏರಿ ಹೋದರು ಬಿಡೆನು ವೆಂಕಟ ಶೇಷಗಿರಿವಾಸ. ಲಕ್ಷ್ಮೀನಾಯಕ ಸಾರ್ವಭೌಮನೆ ಪಕ್ಷಿವಾಹನ ಪರಮ ಪುರುಷನೆ ಮೋಕ್ಷದಾಯಕ ಪ್ರಾಣಜನಕನೆ ವಿಶ್ವವ್ಯಾಪಕನೇ. ಅಕ್ಷಯಾಂಬರವಿತ್ತಿ ವಿಜಯನ ಪಕ್ಷಪಾತವ ಮಾಡಿ ಕುರುಗಳ ಲಕ್ಷ್ಯ ಮಾಡದೆ ಕೊಂದೆಯೋ ಶ್ರೀ ಶೇಷಗಿರಿವಾಸ. ಲಕ್ಷ್ಯ ಮಾಡದೆ ಕೊಂದೆಯೋ ಶ್ರೀ ಶೇಷಗಿರಿವಾಸ. ಹಿಂದೆ ನೀ ಪ್ರಹ್ಲಾದ ಗೋಸುಗ ಎಂದು ನೋಡದ ರೂಪ ಧರಿಸಿ ಬಂದು ದೈತ್ಯನ ಒಡಲ ಬಗೆದು ಪೊರೆದೆ ಬಾಲಕನ. ತಂದೆ ತಾಯಿಗಳ ಬಿಟ್ಟು ವಿಪಿನದಿ ನಿಂದು ತಪಿಸುವ ಪಂಚವತ್ಸರ ಕಂದನ ಧ್ರುವ ಗೊಲಿದು ಪೊರೆದೆಯೋ ಶೇಷಗಿರಿವಾಸ. ಕಂದನ ಧ್ರುವ ಗೊಲಿದು ಪೊರೆದೆಯೋ ಶೇಷಗಿರಿವಾಸ. ಮಡುವಿನೊಳಗಿಹ ಮಕರಿ ಕಾಲನು ಬಿಡಿದು ಬಾಧಿಸೆ ಕರಿಯ ತ್ರಿಜಗ ಗಡೆಯ ಪಾಲಿಸು ಎನ್ನಲು ತಕ್ಷಣ ಬಂದು ಪಾಲಿಸಿದೆ. ಮಡದಿ ಮಾತನು ಕೇಳಿ ಬಲು ಪರಿ ಬಡವ ಬ್ರಾಹ್ಮಣ ಧಾನ್ಯ ಕೊಡಲು ಪಡವಿಗ ಸದಳ ಭಾಗ್ಯ ನೀಡಿದೆ ಶೇಷಗಿರಿವಾಸ.
ಕೊಡವಿಗ ಸದಳ ಭಾಗ್ಯ ನೀಡಿದೆ ಶೇಷಗಿರಿವಾಸ. ಇಂದು ಮಾಡಿದ ಮಹಿಮೆಗಳ ನಾನೆಂತು ವರ್ಣಿಸಲೇನು ಫಲ ಶ್ರೀಕಾಂತ ಎನ್ನನು ಪೊರೆಯ ಕೀರುತಿ ನಿನಗೆ ಫಲವೆನಗೆ. ಕಂತು ಜನಕನೆಯನ್ನ ಮನಸ್ಸಿನ ಅಂತರಂಗದಿ ನೀನೆ ಸರ್ವ ನಿಂತು ಪ್ರೇರಣೆ ಮಾಡ್ಪೆ ಸರ್ವದ ಶೇಷಗಿರಿವಾಸ. ನಿಂತು ಪ್ರೇರಣೆ ಮಾಡ್ಪೆ ಸರ್ವದ ಶೇಷಗಿರಿವಾಸ. ಶ್ರೀನಿವಾಸನೆ ಭಕ್ತ ಪೋಷಣೆ ಜ್ಞಾನಿ ಕುಲಗಳಿಗ ಭಯದಾಯ ದೀನ ಬಾಂಧವ ನೀನೆಯನ ಮನದರ್ಥ ಪೂರೈಸೋ. ಅನುಪಮೋಪಮ ಜ್ಞಾನ ಸಂಪದ ವಿನಯ ಪೂರ್ವಕವಿತ್ತು ಪಾಲಿಸು ಜನುಮ ಜನುಮಕ್ಕೆ ಮರೆಯಬೇಡವು ಶೇಷಗಿರಿವಾಸ. ಜನುಮ ಜನುಮಕ್ಕೆ ಮರೆಯಬೇಡವು ಶೇಷಗಿರಿವಾಸ. ಮಲವು ಮತ್ಸರ ಲೋಭ ಮೋಹವು ಒದಗಬಾರದು ಎನ್ನ ಮನದ ಪದುಮನಾಭನೆ ಜ್ಞಾನ ಭಕ್ತಿ ವಿರಕ್ತಿ ನೀನಿತ್ತು. ಹೃದಯ ಮಧ್ಯದಿ ನಿನ್ನ ರೂಪವು ವದನ ಬನ್ನಿ ಬಾಲ ವೆಂಕಟಪತಿ ಲೀಲೆ ಕೊಂಡಾಡುತ್ತಲೇ. ಪರಮದಯಾಳು ಹರಿ ಮೃಗಮುನಿ ಬರದಿಂದೊದೆಯುತ್ತಿರೆ. ತಿರುಗಿ ಕಾಲಿಡಕೊಂಡು ಪರಿ ಪರಿ ಸ್ತುತಿಸಿದ ಕೋಲು ಕೊಲನ್ನ ಕೋಲೆ. ಪರಮ ಚಂಚಲ ಲಕ್ಷ್ಮೀ ತಾ ಶ್ರೀ ಹರಿ ನಡತೆಯ ನೋಡಿ. ಧರಿಸದೆ ಕೊಲ್ಲಾಪುರಕ್ಕೆ ನಡೆದಳು ಕೋಲು ಕೊಲನ್ನ ಕೋಲೆ. ಸಿರಿಯಿಲ್ಲದೆ ನಾನು ಒಬ್ಬನೇ ಇರಲಾರೆನು ಎಂದು ಹರಿವೈಕುಂಠದಿ ಧರೆಗಿಳಿದಾನು ಕೋಲು ಕೊಲನ್ನ ಕೋಲೆ. ಉತ್ತಮ ವೈಕುಂಠ ಇರಲು ಮತ್ತುರಗಾದ್ರಿಯಲಿ. ಉತ್ತಮನೆಯ ಮಡಿ ಗುಪ್ತದೊಳಿರುತಿಹ ಕೋಲು ಕೊಲನ್ನ ಕೋಲೆ. ನಿತ್ಯ ನಿರ್ವಿಕಾರ ಶ್ರೀಹರಿ ಭಕ್ತರ ಅಭಿಮಾನಿ. ನೆತ್ತಿಯ ಒಡಕೊಂಡು ಭಕ್ತರ ಸಲಹಿದ ಕೋಲು ಕೊಲನ್ನ ಕೋಲೆ. ಭವರೋಗದ ವೈದ್ಯ ತಾನೆನಿಸುವನು ಗುರುವ ಕರೆದ. ಅವನಿಂದಲೇ ಗಾಯವ ಕಳೆದನು ಕೋಲು ಕೊಲನ ಕೋಲೆ. ಭೂಮಿ ರಮಣ ವರಹ ದೇವನ ಭೂಮಿಯ ತಾವೇಡಿ. ಸ್ವಾಮಿ ಪುಷ್ಕರಣಿ ಸೀಮೆ ಸಾಧಿಸಿದ ಕೋಲು ಕೊಲನ್ನ ಕೋಲೆ. ನೋಟದಿಂದ ಚೆಲುವ ತಾವು ಮಾಟ ಕುದುರೆಯೇರಿ.
ದಾಟಿನಿಂದ ಮೃಗ ಬೇಟೆಗೆ ಹೊರಟನು ಕೋಲು ಕೊಲನ ಕೋಲೆ. ವನವನ ಸಂಚರಿಸಿ ಅಲ್ಲೊಬ್ಬನಿತೆಯಳನು ಕಂಡು ಮನಸ್ಸಿಟ್ಟನು ಆ ವನಿತೆಯ ಮೇಲೆ ಕೋಲು ಕೊಲನ ಕೋಲೆ. ಆ ವನಿತೆಯು ಕನ್ಯಾ ಪದ್ಮಾವತಿ ಎನಿಸುವಳು. ಭೂಮಿಗೆ ಬಂದಾಳಾವನದಲ್ಲೇ ಕೋಲು ಕೊಲನ ಕೋಲೆ. ವಾರಿಗೆ ಎಡತಿಯರ ಕೂಡಿ ವಿಹಾರ ಮಾಡುತ್ತಿರಲು ಸಾರೆತ ನಡೆದನು ಶ್ರೀರಮಣನು ತಾ ಕೋಲು ಕೊಲನ ಕೋಲೆ. ನಾಡೊಳಗಿನ ರೀತಿ ಎಲ್ಲರೂ ಆಡುವಂತ ಮಾತು ಆಡಿದ ಕಲ್ಲಲ್ಲಾಡಿದಳಾಕೆ ಕೋಲು ಕೊಲನ ಕೋಲೆ. ಪೆಟ್ಟು ತಾಗಿ ಕುದುರೆ ಪ್ರಾಣವ ಬಿಟ್ಟಿತು ಆಗಲ್ಲೇ. ಬಿಟ್ಟ ಕುದುರೆಯ ಬೆಟ್ಟವನೇರಿದ ಕೋಲು ಕೊಲನ ಕೋಲೆ. ಆ ಮಾನಿನಿ ಅವಗೆ ಮೋಹಿಸಿತ ಮಾತಾಡದಲೇ ಕಾಮನದಿಂದ ಮಲಗಿಹಳು ಕೋಲು ಕೊಲನ ಕೋಲೆ. ಕಾಂತಕನಂದಾದ್ರಿಯಲ್ಲಿಹ ಶಾಂತ ಮೂರ್ತಿ ಹೊರತು ಅಂತರಂಗ ಜ್ವರ ಶಾಂತವಾಗದು ಕೋಲು ಕೊಲನ ಕೋಲೆ. ಕೋಲು ಕೊಲನ ಕೋಲೆ ಮುತ್ತಿನ ಕೋಲು ಕೊಲನ ಕೋಲೆ. ಕೋಲ ನಡುವ ಬನ್ನಿ ಬಾಲ ವೆಂಕಟಪತಿ ಲೀಲೆ ಕೊಂಡಾಡುತ್ತಲೀ ಲೀಲೆ ಕೊಂಡಾಡುತ್ತಲೀ ಲೀಲೆ ಕೊಂಡಾಡುತ್ತಲೀ. ವರಹದೇವನ ಅನುಸರಿಸಿ ಸ್ವಾಮಿ ಪುಷ್ಕರಣಿ ತೀರದಲ್ಲಿರುವವಗೆ ಮಂಗಳಂ ಜಯ ಮಂಗಳಂ. ಸರಸತಿ ಪೇಟೆಗೆ ಹೊರಟವಗೆ ಸರಸಿಜಾಕ್ಷಿಯಳ ಕಂಡವಗೆ ಮರುಳಾಟದಿತ ಪರವಶನಾಗುತ ಕೊರವಿ ವೇಷ ಧರಿಸಿದವಗೆ ಮಂಗಳಂ ಜಯ ಮಂಗಳಂ. ಗಗನರಾಜಪುರಕ್ಕೋದವಗೆ ಬಗೆ ಬಗೆ ನುಡಿಗಳ ನುಡಿದವಗೆ ಅಗವಾಸಿಗೆ ನಿನ್ನ ಮಗಳನ್ನು ಕೊಡು ಎಂದು ಗಗನರಾಜ ಸತಿ ಹೇಳ್ದವಗೆ ಮಂಗಳಂ ಜಯ ಮಂಗಳಂ. ತನ್ನ ಕಾರ್ಯತ ಮಾಡ್ದವಗೆ ಇನ್ನೊಬ್ಬರ ಹೆಸರೇಳ್ದವಗೆ ಮುನ್ನ ಮದುವೆ ನಿಶ್ಚಯವಾಗಿರಲು ತನ್ನ ಬಳಗತ ಕರೆಸಿದವಗೆ ಮಂಗಳಂ ಜಯ ಮಂಗಳಂ. ಎತ್ತಿ ನಿಬ್ಬಣ ಹೊರಟವಗೆ ನಿತ್ಯ ತೃಪ್ತನಾಗಿರುವವಗೆ ಉತ್ತರಾಣಿಯ ವಾಗರನುಂಡು ತೃಪ್ತನಾಗಿ ತೇಗಿರುವವಗೆ ಮಂಗಳಂ ಜಯ ಮಂಗಳಂ. ಒದಗಿ ಮುಹೂರ್ತಕ್ಕೆ ಬಂದವಗೆ ಸದಯ ಹೃದಯನಾಗಿರುವವಗೆ ಮುದದಿಂದಲೇ ಶ್ರೀ ಪದುಮಾವತಿಯಳ ಮದುವೆ ಮಾಡಿಕೊಂಡ ಮದುಮಗಗೆ ಮಂಗಳಂ ಜಯ ಮಂಗಳಂ. ಕಾಂತೆಯಿಂದ ಸಹಿತಾದವಗೆ ಸಂತೋಷದಿ ಕುಳಿತಿರುವವಗೆ ಸಂತಸ ಶ್ರೀಮದನಂತಾಧೀಶಗೆ ಶಾಂತಮೂರ್ತಿ ಸರ್ವೋತ್ತಮಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ.
ಮುಂದಿನ ದಿನವೇ
ಶುಭ ದಿನವೋ.